ಸರ್ ಎಲ್ಲರಿಗೂ ನಮಸ್ಕಾರ. ಸರ್, ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು. ಸರ್, ಇದೇನು ಹೈವೇ ನೀವು ನೋಡ್ತಾ ಇದ್ದಾರೆ ನೋಡಿ, ಇದು ಚಳ್ಳಕೆರೆ to ನಮ್ಮ ಹಿರಿಯೂರು ಹೋಗ್ತಕ್ಕಂಥ ಇದು ಸ್ಟೇಟ್ ಹೈವೇ. ಮತ್ತು ಗುಲ್ಬರ್ಗ to Srirangapatna ಹೋಗ್ತಕ್ಕಂಥ ಇದು ರಾಷ್ಟ್ರೀಯ ಹೆದ್ದಾರಿ, ನ್ಯಾಷನಲ್ ಹೈವೇ ಇದು. ನಿಮಗೆ ಏನಪ್ಪ ಇಲ್ಲಿ ವಿಶೇಷ ಅಂತಂತಂದರೆ, ಈ ಹೈವೇ ತುಂಬ ಸುಂದರವಾದಂಥ ವಾತಾವರಣದಲ್ಲಿದೆ. ಜೊತೆಗೆ ನಿಮಗೆ ಇಲ್ಲಿ ನೀರಿನ ಸಮಸ್ಯೆ ಎಂಥದ್ದು ಇಲ್ಲ, ತುಂಬ ಚೆನ್ನಾಗಿದೆ ನೀರಿನ ಸಮಸ್ಯೆ. ಇಲ್ಲಿಂದ ಬೆಂಗಳೂರಿಗೆ ಕೇವಲ ನಾವು 2.5ರಿಂದ 3 ಗಂಟೆಗೆ ನಾವು ಹಿಟ್ಟಾಕ್ತೀವಿ ಬೆಂಗಳೂರಿಗೆ. ಈ ಹೈವೇಗೆ ಇಂದ ನಾವು ಕೇವಲ ಒಂದು 6 ಕಿಲೋಮೀಟ್ರ್ ಹೋದರೆ ನಮಗೊಂದು ಒಳ್ಳೆ ಪ್ರಾಪರ್ಟಿ ಬರುತ್ತೆ ಸರ್. ಆ ಪ್ರಾಪರ್ಟಿನ ನಾನು ನಿಮಗೆ ಪರಿಚಯ ಕೊಡ್ತೀನಿ. ತುಂಬ ಒಳ್ಳೆ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ. 5 ಎಕರೆ ರೆಡ್ ಸಾಯಿಲು, ವಿಲೇಜಿಂದ 500 ಮೀಟ್ರ್ ಆಗುತ್ತೆ. ಇಲ್ಲಿಂದ ನಾವು ವಿಲೇಜ್ಗೆ ನಾವು ನೇರವಾಗಿ 6 ಕಿಲೋಮೀಟ್ರ್ ನಂತರ ನಮಗೆ ವಿಲೇಜ್ ಸಿಗುತ್ತೆ. ವಿಲೇಜ್ ನಂತರ ಜಮೀನು. ಬನ್ನಿ, ಹೇಗಿದೆ ಜಮೀನು ಅಂತ ಬಿಟ್ಟು ನಿಮಗೆ ಪೂರ್ತಿ ಪರಿಚಯ ಕೊಡ್ತೀನಿ. ನೋಡಿ, ಸರ್ವಿಸ್ ರೋಡ್ ಬರುತ್ತೆ. ಈ ಥರ ತಾರ್ ರೋಡ್ನಲ್ಲಿ ನಾವು ಈ ಥರ ತಾರ್ ರೋಡಲ್ಲಿ ಹೋದ ನಂತರ ನಾವು 6 ಕಿಲೋಮೀಟ್ರ್ ಈ ಥರ ತಾರ್ ರೋಡಲ್ಲಿ ಹೋಗ್ತೀವಿ. ಕೇವಲ 500 ಮೀಟ್ರ್ ಮಾತ್ರ ನಾವು ಮಣ್ಣಿನ ರಸ್ತೆ, ಅಂದರೆ 30 ಅಡಿ ರಸ್ತೆಯಲ್ಲಿ ನಾವು ಹೋಗ್ತೀವಿ. ನೋಡಿ, ಎಲ್ಲ ಸುಂದರವಾದಂಥ ತೋಟಗಳು ಇಲ್ಲಿ. ಒಳ್ಳೆ ಅಡಿಕೆ ತೆಂಗು ಬೆಳೆಯುವಂಥ ಇದು ಪ್ರದೇಶ. ಒಳ್ಳೆ ನೀರಿನ ಸೋರ್ಸು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಯಾವುದೇ ವಿಡಿಯೋದಲ್ಲಿ ನಿಮಗೆ ವಾಸ್ತವಿಕವಾಗಿ ಏನಿರುತ್ತೋ ಅದನ್ನು ಮಾತ್ರ ನಾನು ನಿಮಗೆ ಇಲ್ಲಿ ವಿಡಿಯೋಗಳಲ್ಲಿ ನಾನು ನಿಮಗೆ ಹೇಳ್ತಾ ಇರ್ತೀನಿ. ವಾಸ್ತವ ಬಿಟ್ಟು ನಾನು ನಿಮ್ಗೆ ಯಾವುದೇ ಥರ ಒಂದು ಪಾಯಿಂಟು ಸಹ ನಾನು ನಿಮಗೆ ಬೇರೆ ಯಾವುದೇ ಥರ ನಿಮಗೆ ಮಾಹಿತಿ ಕೊಡೋದಿಲ್ಲ. ಈ ಕಡೆ ಎಲ್ಲ ಕಂಪ್ಲೀಟ್ ಅಡಿಕೆ, ತೆಂಗು, ಬಾಳೆ, ಪಪ್ಪಾಯಿ. ಒಳ್ಳೆ ನಾನು ಆ್ಯಕ್ಚುಲಿ ನೋಡಿ ವೀಡಿಯೋಗಳು ಎಲ್ಲರೂ ವೀಡಿಯೋಗಳು ಮಾಡ್ತಾ ಇರ್ತೀವಿ, ಅದು ಇಂಪಾರ್ಟೆಂಟ್ ಬರೋದಿಲ್ಲ. ವಾಸ್ತವಿಕವಾಗಿ ನಾವು ಕುಂತಲ್ಲಿನೇ ನಾವು ಅಲ್ಲಿನ ವಾತಾವರಣ ಪ್ರತಿಯೊಂದು ಪರಿಚಯ ತಗೊಂಡು ನಾವು ಭೂಮಿ ತಗೊಂಡ್ರೆ ನಾವು ಬರುವಂಥ ಒಂದು ದಿನಗಳಲ್ಲಿ ನೀರಿನ ಕೊರತೆ ಆಯಿತು ಅಥವಾ ಒಂದು ಯಾವುದೇ ಥರ ಸಮಸ್ಯೆಗಳು ನಾವು ನೋಡೋಕ್ಕೆ ಅಸಾಧ್ಯ ಆಗುತ್ತೆ. ನೋಡಿ, ಅಡಿಕೆ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನೋಡಿ ನಿಧಾನ ಮಾಡ್ತೀನಿ ಈಗ ವೆಹಿಕಲ್ನ. ನೋಡಿ ಎಷ್ಟು ಚೆನ್ನಾಗಿದೆ ಅಡಿಕೆ. ಇದು ಮಲೆನಾಡು ಭಾಗದಲ್ಲಿ ನಮ್ಮ ಏನು ಶಿವಮೊಗ್ಗ, ಹೊಳಲ್ಕೆರೆ, ಹೊಸದುರ್ಗ, ನಾವು ಆಗ ಮುಂದೆ ಹೋಗ್ತಾ ನಾವು ಆ ಕಡೆ ಭದ್ರಾವತಿ ಏನು ಅಡಿಕೆಗಳು ನೋಡ್ತೀವೋ ಅದಕ್ಕಿಂತ ಸುಂದರವಾದಂಥ ಅಡಿಕೆ ಇಲ್ಲಿ ನೋಡಿ. ಇದೆಲ್ಲ ಅಷ್ಟೇ ಕೆಂಪು ಭೂಮಿ, ಸಮಾಧಾನವಾದಂಥ ನೀರಿದೆ. ಮತ್ತು ರೈತ ಕಷ್ಟಪಡ್ತಾನೆ. ರೈತನ ಬೆವರು ನಮ್ಮೆಲ್ಲರಿಗೆ ಒಂದು ತಿಲಕ ಇದ್ದಂಗೆ. ನಾವು ಏನು ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಒಂದು ಭಗವಂತನ ನೆನೆಸ್ಕೊಂಡು ನಾವು ಒಂದು ತಿಲಕ ಹಾಕ್ಕೊತೀವಿ, ಆ ಥರ ಅವನು ನೋಡಿ ಇಲ್ಲೆಲ್ಲ ಒಳ್ಳೆ ಅಡಿಕೆ.
ಈ ಕಡೆ ದಾಳಿಂಬೆ ಹಾಕಿದ್ದಾರೆ ರೈತರು. ತುಂಬ ಅದ್ಭುತವಾದಂಥ ಜಮೀನು. ಪಪ್ಪಾಯಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಪಪ್ಪಾಯಿ. ತುಂಬ ಅದ್ಭುತವಾದಂಥ ಮಣ್ಣು. ಇಲ್ಲಿ ಭೂಮಿ ಮಾತ್ರ ಒಳ್ಳೆ ತುಂಬ ಇಳುವರಿ ಬರುತ್ತೆ. ಜೊತೆಗೆ ನಿಮಗೆ ಒಳ್ಳೆ ವಾಟರ್ ಸೋರ್ಸ್ ಇದೆ. ನೀರು ಸಿಹಿ ನೀರು, ಇಲ್ಲಿ ಸ್ವೀಟ್ ವಾಟರ್. ನೋಡಿ, ತೋಟ ಈ ಥರ ಇರುತ್ತೆ ಕಂಪ್ಲೀಟಾಗಿ. ಎಲ್ಲ ಪ್ರತಿಯೊಬ್ಬರು ಗೇಟು, ತಂತಿ ಬೇಲಿ ಎಲ್ಲ ಮಾಡ್ಕೊಂಡಿದ್ದಾರೆ. ಇದು 30 ಅಡಿ ರಸ್ತೆ ಸ್ನೇಹಿತರೆ. ನಿಮಗೆ ಹೆಂಗೆ ಬೇಕಾದ್ರೆ ಹಂಗೆ ಹೋಗ್ಬೋದು. ವಿಲೇಜಿಂದ ಕೇವಲ 500 ಮೀಟ್ರ್ ಅಷ್ಟೇ. ಈ ಥರ ಕೆಂಪು ಮಣ್ಣು, ಒಳಗಡೆ ಹೋಗೋದಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ. 30 ಅಡಿ ರಸ್ತೆಯಿಂದ ನಾವು ನೇರವಾಗಿ ಜಮೀನು ಒಳಗಡೆ ಹೋಗ್ತೀವಿ. ತುಂಬ ಚೆನ್ನಾಗಿದೆ ರಸ್ತೆ ಎಲ್ಲ. ಜಸ್ಟ್ ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಗಿಡ ಅಲ್ಲಿ ಇಲ್ಲಿ ಬೆಳೆದಿರುತ್ತೆ. ಅದನ್ನೆಲ್ಲ ನೀಟ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಂಪ್ಲೀಟಾಗಿ ನಮಗೆ 8 ಎಕರೆ ಪ್ರಾಪರ್ಟಿ ಬರುತ್ತೆ. ರೋಡ್ ಫೇಸು ನಮಗೊಂದು 220 ಅಡಿ, 230 ಅಡಿ ರೋಡ್ ಫೇಸು ಸಿಗುತ್ತೆ. ರೆಡ್ ಸಾಯಿಲು ಬಹಳ ಚೆನ್ನಾಗಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಅಡಿಕೆ, ದಾಳಿಂಬ್ರೆ, ಪಪ್ಪಾಯಿ, ಬಾಳೆ, ಈ ತೆಂಗು ಈ ಥರ ಎಲ್ಲ. ಇಲ್ಲಿ ಕೆಳಗಡೆ ನೋಡಿಬಿಟ್ರೆ ಇಷ್ಟು ಚೆನ್ನಾಗಿ ಅಡಿಕೆ ಮಾಡಿದ್ದಾರೆ ಅಂದರೆ ನೀವು ಸಂತೋಷ ಪಡ್ತೀರ ನೋಡಿ. ಅಡಿಕೆ, ಪಪ್ಪಾಯಿ ತುಂಬ ಚೆನ್ನಾಗಿ ಬರುತ್ತೆ. ದಾಳಿಂಬ್ರೆಗೆ ಇದೆಲ್ಲ ಫೇಮಸ್ಸು. ಮತ್ತು ಇದು 5 ಎಕರೆ ಪ್ರಾಪರ್ಟಿ. ಇದರಲ್ಲಿ 8 ಎಕರೆಯಲ್ಲಿ 5 ಎಕರೆ ಮಾತ್ರ ಫ್ರಂಟಲ್ಲಿರೋದು ನಮಗೆ ಸಿಗುತ್ತೆ, ಬ್ಯಾಕಲ್ಲಿರೋದು ಹಾಗೇ ಇರುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ, ಕೆಂಪು ಭೂಮಿ. ಈ ಭೂಮಿಯಲ್ಲಿ ನಾವು ಎಲ್ಲ ಥರ ಬೆಳೆ ಬೆಳೀಬೋದು. ಒಳ್ಳೆ ನೀರು ಸಿಗುತ್ತೆ, ಒಳ್ಳೆ ವಾತಾವರಣ. ಬೆಂಗಳೂರಿಗೆ 180 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ ಪ್ರಾಪರ್ಟಿ. ನಿಮಗೆ ಕೇವಲ 2.5 ಗಂಟೆಯಲ್ಲಿ ಬೆಂಗಳೂರು ಸೇರ್ಕೊತೀರ ಈ ಜಾಗದಿಂದ. ಕಸ್ಟಮರ್ಗೆ ನೋಡಿ, ಪ್ರತಿಯೊಂದು ವಿಡಿಯೋಗಳಲ್ಲಿ ನಿಮಗೆ ಅದ್ಭುತವಾದಂಥ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿದಿನವೂ ನೀವು ಭೂಮಿ ಬೆಲೆ ಕಡಿಮೆ ಆಗುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಾಯ್ತಾ ಇರ್ತೀರ. ಆ ಥರ ಕಾಯಬೇಡಿ, ನಿಮ್ಮ ಸಮಯ ವ್ಯರ್ಥ ಆಗುತ್ತೆ. ಈ ಥರ ಒಳ್ಳೆ ಪ್ರಾಪರ್ಟಿಗಳು, ಜೆನ್ಯೂನ್ ಪ್ರಾಪರ್ಟಿ, ನಿಮಗೆ 100% ಲೀಗಲ್ ಇರೋಂಥ ಪ್ರಾಪರ್ಟಿಗಳು ಕೊಡ್ತಾ ಇರ್ತೀನಿ. ಈ ಥರ ನೋಡಿ, ಕಂಪ್ಲೀಟಾಗಿ ಲೆವೆಲ್ಲಾಗಿದೆ ಭೂಮಿ, ಒಳ್ಳೆ ಪೇಪರ್ಸ್ ಇದೆ. ಈ ಥರ ಇದ್ಮೇಲೆ ನೀವು ಯಾವುದೇ ಥರ ಸಂಕೋಚ ಪಡಬಾರ್ದು. ಒಳ್ಳೆ ರಸ್ತೆ ಇದ್ದು, ಒಳ್ಳೆ ಪೇಪರ್ ಇದ್ದು, ಭೂಮಿ ಚೆನ್ನಾಗಿದೆ ಅಂದಮೇಲೆ ನೀವು ಪರ್ಚೇಸ್ ಮಾಡೋದಕ್ಕೆ ಮುಂದೆ ಬನ್ನಿ. 100% ಅನುಕೂಲ ಮಾಡಿಕೊಡ್ತೀನಿ. ನಿಮ್ಗೇನು ಅನುಕೂಲ ಬೇಕೋ ಇಲ್ಲಿ, ತಂತಿ ಬೇಲಿ, ಬೋರು, ಮತ್ತು ವಾಟರ್ ಫೆಸಿಲಿಟಿಗಳು, ನಿಮಗೆ ಕರೆಂಟಿಂದ ಆಯಿತು, ಮತ್ತು ಲೇಬರ್ ಸಮಸ್ಯೆಗಳು ಏನೂ ಇಲ್ಲ ನಿಮಗೆ, ಎಲ್ಲ ಥರನೂ ಪ್ರೊವೈಡ್ ಮಾಡಿಕೊಡ್ತೀನಿ. ಒಂದು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನೀವು ವ್ಯವಹಾರನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಯಾವತ್ತು ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಭೂಮಿ ನಿಮಗೆ ಸ್ಕ್ವೇಯರಾಗಿ ಭಾಳ ಚೆನ್ನಾಗಿದೆ. ನಾಲ್ಕು ಮೂಲೆಯೂ ಅದ್ಭುತವಾದಂಥ ಭೂಮಿ.
ಓಕೆ, thank you. ಎಲ್ಲರಿಗೂ ಒಳ್ಳೇದಾಗಲಿ. ಇದ್ರ ಬೆಲೆ ಹೇಳ್ತೀನಿ ಸರ್ ನಿಮಗೆ. ಸರ್, ಫೈನಲ್ ಫೈನಲ್ 20 ಲಕ್ಷ ರೂಪಾಯಿಗೆ ಒಂದು 20ರಿಂದ 30 ಸಾವಿರ ರೂಪಾಯಿ ನೆಗೆಷಬಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಪ್ರತಿ ಎಕರೆಗೆ 20 ಲಕ್ಷ ರೂಪಾಯಿ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ. ಈ ಥರ ಸಾಯಿಲ್ ಸಿಗೋದಿಲ್ಲ ಇಲ್ಲಿ. ಈ ಭೂಮಿ ಯಾವತ್ತೂ ನಿಮಗೆ ಅನ್ನ ಕೊಡೋಂಥ ಭೂಮಿ. ನೋಡಿ, ತೊಗರಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ರೈತ ಬೆಳೆದಿರೋದು ತುಂಬ ಚೆನ್ನಾಗಿದೆ. ಅದ್ಭುತವಾದಂಥ ತೊಗರಿ, ಭಾಳ ಚೆನ್ನಾಗಿರುತ್ತೆ. ಇದು ಕೇವಲ ಮಳೆಗಾಲಕ್ಕೆ ಇಷ್ಟೇ ಬೆಳೆದಿದ್ದಾರೆ ಇದು. ಇದ್ರಲ್ಲಿ ಬೋರ್ ಹಾಕ್ಸ್ಕೊಂಡು ಒಳ್ಳೆ ನಾವು ನೀರಾವರಿ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಭಗವಂತ ಈ ಥರ ಪ್ರಾಪರ್ಟಿ ತೊಗೊಳೋಷ್ಟು ಶಕ್ತಿ ಕೊಡಲಿ ಅಂತೇಳಿ ನಾನು ಭಾವಿಸ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಭಾರತ್.